ಕನ್ನಡ.
ನಾವು ಮೀನು ಕದ್ದಿರೋದು ಕ್ರೇಟ್ ಸರ್. ಅದಕ್ಕೆ ನಾವು ರಾಜಿ ಮಾಡಿ ಬಂದಿದ್ವಿ ಅವತ್ತು ರಾತ್ರಿ. ರಾಜಿ ಮಾಡ್ಕೊಂಡ ಮೇಲೆ ಅವ್ರು ಮರುದಿನ ಫೋನ್ ಹಚ್ಚಿದರು. ಫೋನ್ ಹಚ್ಚುವಾಗ ನಾವು ಹೋಗಲಿಲ್ಲ, ನಮ್ಮ ಜನ ಯಾರಿಲ್ಲ ಅಂಥೇಳಿ. ಮತ್ತು ಅವ್ರು ಪುನಃ ಬಂದು ಆಟೋ ರಿಕ್ಷಾ ಮಾಡಿಕೊಂಡು ಕರ್ಕೊಂಡು ಹೋದರು ನಮಗೆ. ಯಾವ್ದಕ್ಕಪ್ಪ ಏನಂತ ಹೇಳಿದ್ವಿ ನಾವು ಸೈನ್ ಮಾಡ್ಸಕ್ಕೆ ನಮಗೆ ಓದಕ್ಕೆ ಬರೋಲ್ಲ ಸರ್. ಅದಕ್ಕೆ ಅವರು ನಿನ್ನೆ ರಾಜಿ ಆಗಿದ್ದೀಯಾ, ಆದ್ರೆ ಹೆಬೋಟ್ ಹಾಕಬೇಕಂದ್ರು. ಅದಕ್ಕೆ ನಾನು ಹೆಬೋಟ್ ಹಾಕೀನಿ ಸರ್. ಅದು ಮುಂದೆ ವಿಚಾರ ಏನಾಗೈತೆ ನನಗೆ ಗೊತ್ತಿಲ್ಲ.
ಇಲ್ಲಿ ಇದು ಒಂದು ಆಗಿರ್ತಕ್ಕಂಥ ಒಂದು ಘಟನೆಗೆ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಸಂಘಟನೆಗಳು ಕೂಡ ಎದ್ದು ನಿಂತ್ಕೊಂಡಿದೆ ಈಗ. ಅದು ಯಾಕಂತ ನಮಗೂ ಗೊತ್ತಾಗ್ತಾ ಇಲ್ಲ. ಅವರ ಹೊಟ್ಟೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ದಯವಿಟ್ಟು ಸ್ವಾಮಿ ನಿಮ್ಮ ಹೊಟ್ಟೆನ ತುಂಬಿಸ್ಕೊಳೋ ಪ್ರಯತ್ನ ಮಾತ್ರ ನೀವು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದರೆ ಪ್ರತಿಯೊಬ್ಬರು ನಮ್ಮ ಸಮುದಾಯವರೇ ಆಗಿರಲಿ, ಯಾರು ಯಾವುದೇ ಒಂದು ಸಮುದಾಯದ ಸಂಘಟನೆಗಳಾಗಿರಲಿ, ದಯವಿಟ್ಟು ಇಲ್ಲಿ ಇರುತ್ತೆ ಇರ್ತಕ್ಕಂಥ ಸಮುದಾಯ ನಮ್ಮದು ಕೂಡ ಒಂದು ಸಮುದಾಯ ಅಂತಲೇ ಇದ್ದೀವಿ. ಇಲ್ಲಿ ನಾವು ಚೆನ್ನಾಗೇ ಇದ್ದೀವಿ, ಎಲ್ಲ ಕಡೆಯಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಏನೇ ಒಂದು ಸೇವಾಲಾಲ್ ಜಯಂತಿ ಆಗಿರ್ಬೋದು, ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರೂ ನಮಗೆ ಎಲ್ಲದಕ್ಕೂ ಮುಂದೆ ನಿಂತ್ಕೊಂಡು ಎಲ್ಲ ಸಪೋರ್ಟ್ ಮಾಡ್ತಾರೆ. ಇಲ್ಲಿನ ಸ್ಥಳೀಯರು ಹಾಗೂ ಮತ್ತು ಸನ್ಮಾನ್ಯ ನಮ್ಮ ಶಾಸಕರಾದಂಥ ಸುವರ್ಣ ಯಶ್ ಪಾಲ್ ಸರ್ ಅವರು ಕೂಡ, ಮತ್ತು ಇದರಲ್ಲಿ ಮುಖ್ಯವಾಗಿ ಪ್ರಮೋದ್ ಮಧ್ವರಾಜ್ ಪ್ರಮೋದ್ ಮಧ್ವರಾಜ್ ಸರ್ ಕೂಡ ತುಂಬಾ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇದರಲ್ಲಿ ರಘುಪತಿ ಭಟ್ ಸರ್ ಕೂಡ ಹಾಗೆ, ಮೊದಲಿನವರು ಅವ್ರು ಹೇಗಿದ್ರಲ್ಲ, ಸುಮಾರು ಹತ್ತತ್ರ ಹದಿನೈದು ವರ್ಷದಿಂದ ನಾವಿಲ್ಲಿ ಜೀವನ ಮಾಡ್ತಾ ಇದ್ದೇವೆ. ಅವರು ಎಲ್ಲ ಹೇಗೆ ಹೇಗಿದ್ದೀವಿ ಅಂತ ಹೇಳಿದ್ರೆ ಎಲ್ಲದಕ್ಕೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಎಲ್ಲರೂ ಚೆನ್ನಾಗಿದ್ದೇವೆ ನಾವು ಇಲ್ಲಿ. ಈ ಸ ಇದು ಒಂದು ಪ್ರಕರಣದಿಂದ ಇಡೀ ನಮ್ಮ ಒಂದು ವ್ಯವಸ್ಥೆನೇ ಕೂಡ ಹಾಳ ಹಾಳಾಗೋಗ್ಬಿಟ್ಟಿದೆ. ಇಲ್ಲಿ ನಾವು ಭಾಳ ಅಂದರೆ ಭಾಳ ಇದು ಮಾಡ್ತಾ ಇದ್ದೀವಿ. ಇಲ್ಲಿ ಮೊದ್ಲಿಗೆ ಥರ ನಾವು ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಈಗ ನಮ್ಮ ದಲಿತರ ಮೇಲೆ ದೇ ಇದ್ರ ಮೇಲೆ ಅಲ್ಪಸಂಖ್ಯಾತರ ಮೇಲೆ ನಮಗೆ ಹಿಂಸೆ ಮಾಡಿದರು, ಹಾಗೆ ಮಾಡಿದರು, ಹೀಗೆ ಮಾಡಿದರು ಅಂತ ಹೇಳಿದ್ರಲ್ಲ, ಯಾರು ನಮ್ಗೆ ಏನು ಮಾಡಿಲ್ಲ ಸ್ವಾಮಿ. ಇಲ್ಲಿ ಎಲ್ಲರೂ ಚೆನ್ನಾಗೇ ಇದೀವಿ ನಾವು. ಮತ್ತು ನಮಗೆ ಬಡ ಮಕ್ಕಳಿಗೆಲ್ಲ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ಸಣ್ಣ ಸಣ್ಣ ಕಾರ್ಯ ಒಂದು ಮಲ್ಪೆಯಲ್ಲಿ ಇಷ್ಟು ಭಜನಾ ಮಂದಿರಗಳಿದ್ದಾವೆ, ಎಲ್ಲ ಭಜನಾ ಮಂದಿರಗಳಿಂದ ಅವರಿಗೆ ಪ್ರತಿಭಾ ಪುರಸ್ಕಾರ ಅಂತ ಇದು ಪ್ರೈಸಸ್ ಎಲ್ಲ ಕೊಡ್ತಾ ಇದ್ದಾರೆ. ಅಂದಮೇಲೆ ಇದೆಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ದಂಗೆ ಇದು ನಮಗೆ ತಾನೇ ಸಪೋರ್ಟ್ ಮಾಡ್ತಾ ಇರೋದು. ಇದೊಂದು ಸಣ್ಣ ವಿಚಾರ ಇಟ್ಕೊಂಡು ನೀವು ಪ್ರತಿಭಟನೆಯಲ್ಲಿ ಸಂಘಟನೆಗಳು ಏನಿದೆ ಇದಿರಲ್ಲ, ಅವರಿಗೆಲ್ಲ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇದನ್ನು ಇಲ್ಲೇ ಬಿಟ್ಬಿಡಿ, ನಮ್ಮ ಪಾಡಿಗೆ ನಮ್ಮನ್ನು ಇರಕ್ಕೆ ಬಿಟ್ಬಿಡಿ. ಮತ್ತು ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ಒಂದು ನಾಲ್ಕು ಐದು ಐದು ಜನನ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಇನ್ನೂ ಕೂಡ ಗೊತ್ತಿಲ್ಲ, ಇನ್ನೂ ಹುಡುಕಿ ಹುಡುಕಿ ಕೂಡ ಇದು ಮಾಡ್ತಾ ಇದ್ದಾರೆ ಇದೇ ಪ್ರಕರಣದಲ್ಲಿ. ಹಾಂ, ಆ ಥರ ಮಾಡೋದು ಬೇಡ, ನಿಲ್ಲಿಸ್ಬಿಡಿ ದಯವಿಟ್ಟು. ಈ ಸಂಘಟನೆ ಮುಖಾಂತರ ನಾನು ತಿಳಿಸ್ಕೊಳೋದಂದರೆ ಮನೆ ಡಿ ಸಿ ಡಿ ಸಿ ಮೇಡಮ್ಗೂ ಪ್ರತಿಯೊಂದಕ್ಕೂ ಎಲ್ಲ ಮನವಿ ಕೊಟ್ಟಿದ್ದೀವಿ ಇವತ್ತು. ಸೊ ಈ ಸ ಪ್ರಕರಣನ ಇಲ್ಲೇ ಬಿಟ್ಬಿಡಿ ಸ್ವಾಮಿ.
ನಿಮ್ಮ ಹೆಸರು ಹೇಳಿ.
ಇದೇನು ಘಟನೆ ನಡೆದಿದೆ ಅದು ಅಕಸ್ಮಾತ್ತಾಗಿ ನಡೆದಿರ್ತಕ್ಕಂಥ ಘಟನೆ. ಆ ತಾಯಿನೂ ಕೂಡ ಹೇಳ್ತಿದ್ದಾಳೆ, ನನಗೆ ರಾಜಿ ಸಂಧಾನ ಮಾಡ್ಕೊಂಡಿದ್ವಿ, ರಾಜಿ ಸಂಧಾನ ಆದಮೇಲೆ ರಾಜಿ ಆಗ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಸಹಿ ತಗೊಂಡ್ರು. ಆ ಸಹಿ ಮುಂದುವರೆದು ಯಾವ ರೀತಿಯ ಎಫ್ ಐ ಆರ್ ಆಗಿದೆ ಅನ್ನೋದು ಮುಂದೇನು ಗೊತ್ತೇ ಇಲ್ಲ ನನಗೆ. ನಾವಿಲ್ಲಿ ಅವ್ರ ಜೊತೆಗೆ ಒಟ್ಟಿಗೆ ತುಂಬ ಚೆನ್ನಾಗಿ ಬದುಕ್ತಿದ್ದೀವಿ, ಬಾಳ್ತಿದ್ವಿ, ನಾವೆಲ್ಲ ಸಹೋದರಂತಿದ್ದೀವಿ. ಈ ರೀತಿ ಘಟನೆ ವೈಭವೀಕರಣ ಸೋಷಿಯಲ್ ಮೀಡ್ಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ವೈಭವ ಇದಾಗಿದೆಯೋ ಅದು ನನಗೆ ಗೊತ್ತಿಲ್ಲ ಅನ್ನೋವಂಥದ್ದನ್ನು ಹೇಳ್ತಾರೆ. ನಮ್ಮ ಸಂಘಟನೆ ಕೂಡ ಈ ಹಿಂದೆನೂ ಕೂಡ ಸುಮಾರು ಹದಿನೈದು ವರ್ಷಗಳಿಂದ ಅವ್ರು ಮೊದಲು ಮೀನುಗಾರರು ಏನಿದ್ದಾರೆ ಇಲ್ಲಿ ಮೂಲತಃ ಇರೋವಂಥವ್ರು, ನಮ್ಮ ಬದುಕು ಕಟ್ಕೊಂಡ್ಲಿಕ್ಕಷ್ಟೇ ನಾವು ಬಂದಿರೋವಂಥದ್ದು. ನಮ್ಮ ಸಮುದಾಯ ಮೂರು ಸಾವಿರ ಜನ ಇಲ್ಲೇ ಅಂತಲ್ಲ, ಗೋವಾದಲ್ಲಿದೆ, ಕೇರಳದಲ್ಲಿ, ಮಂಗಳೂರಲ್ಲಿ, ಈ ಥರದ ಎಲ್ಲ ಕಡೆಯೂ ಕೂಡ ನಮ್ಮ ಸಮುದಾಯದ ಬಡವರು ತಮ್ಮ ಹೊಟ್ಟೆಪಾಡಿಗೆ ಬದುಕನ್ನು ಕಟ್ಕೊಂಡ್ಲಿಕ್ಕೆ, ಬದುಕನ್ನು ಹರಿಸ್ಕೊಂಡ್ಲಿಕ್ಕೋಸ್ಕರ ಬಂದಿರೋವಂಥದ್ದು. ಅದೇ ರೀತಿ ಇಲ್ಲೂ ಕೂಡ ಮೂರು ಸಾವಿರ ಜನ ವಿಜಯ ವಿಜಯಪುರ, ಗದಗು, ಬೇರೆ ಬೇರೆ ಭಾಗದಿಂದಲೂ ಕೂಡ ಬಂದು ಹದಿನೈದು ವರ್ಷದಿಂದಲೂ ಕೂಡ ಇಲ್ಲಿ ಬದುಕನ್ನು ಕಟ್ಕೊಳ್ತಾರೆ. ಅಲ್ಲೆಲ್ಲೂ ಕೂಡ ಅವರಿಗೆ ಜಾತಿ ಕಟ್ಟುಪಾಡುಗಳು ಎಲ್ಲೂ ಕೂಡ ಇಲ್ಲ. ಅವರು ಯಾರು ಜಾತಿಯನ್ನು ಕೇಳಿ ಕೆಲಸ ಕೊಟ್ಟಿಲ್ಲ. ಅವರು ಕೂಡ ತಮ್ಮ ಜಾತಿ ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿ ಆಗಿದೆ ಅನ್ನೋವಂಥದ್ದನ್ನು ನಾವು ಖಂಡಿತವಾಗಲೂ ಕೂಡ ಖಂಡಿಸ್ತೀವಿ. ಅದ್ರ ಜೊತೆಗೆ ಅವರ ಬದುಕನ್ನು ಕಟ್ಕೊಳ್ಲಿಕ್ಕೆ ಅವ್ರ ಮಕ್ಕಳು ನಮ್ಮ ಹಳ್ಳಿಗಳಲ್ಲಿ, ಹಟ್ಟಿಗಳಲ್ಲಿ ಯಾವ ರೀತಿ ಇದ್ದರು ಅದಕ್ಕಿಂತ ಉತ್ತಮವಾದ ವಿದ್ಯಾಭ್ಯಾಸನೂ ಕೂಡ ಇಲ್ಲಿ ಮಾಡ್ತಿದ್ದಾರೆ. ಅದಕ್ಕಿಂತ ಒಂದು ಒಳ್ಳೆಯ ಜೀವನವನ್ನು ಕೂಡ ಇಲ್ಲಿ ನಡೆಸ್ಕೊಳ್ತಿದ್ದಾರೆ. ಅವ್ರಿಗೆ ಯಾವುದೇ ಸಂಘಟನೆಯವರು ಇವತ್ತು ಸಮಸ್ಯೆಗಳ ಜೊತೆಗೆ ನಾವು ಬದುಕುವಂಥ ಕಲೆಯನ್ನು ಕಲ್ತಿರುವಂಥ ಸಮಾಜ. ಆ ಸಮಸ್ಯೆ ಬೇರೆ ಯಾರಿಗೂ ಹೊಟ್ಟೆ ತುಂಬಿಸೋ ರೀತಿಯಲ್ಲಿ ಆಗಬಾರ್ದು. ನಾವು ಆ ಸಮಸ್ಯೆಯನ್ನು ಇಟ್ಕೊಂಡೇ ಹೊಟ್ಟೆ ತುಂಬಿಸುವಂಥ ಸಂಘಟನೆಯವರು ಕೂಡ ಅದನ್ನು ಒತ್ತು ಜಾಸ್ತಿ ಕೊಡಬಾರ್ದು. ಇಲ್ಲಿಗೆ ಇದನ್ನು ಸುಖಾಂತ್ಯ ಮಾಡಬೇಕು ಮತ್ತು ಅವರು ನೆಮ್ಮದಿಯಾಗಿ ಬದುಕೊಟ್ಕೊಡ್ಲಿಕ್ಕೆ ಮತ್ತು ಅವ್ರ ಜೊತೆಗೆ ಮೊದಲಂತೆ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಇರೋವಂಥ ವಾತಾವರಣವನ್ನು ನಿರ್ಮಾಣ ಮಾಡಿಸ್ಲಿಕ್ಕೆ ಜಿಲ್ಲಾಡಳಿತನೂ ಕೂಡ ಸಹಕಾರ ಕೊಡಬೇಕು. ಆ ಹೆಣ್ಮಗಳೇನು ಇವತ್ತು ಪ್ರಕರಣಕ್ಕೆ ಎಫ್ ಐ ಆರ್ ಕೊಟ್ಟಿದ್ದಾರೆ, ಆ ಕಂಪ್ಲೇಂಟ್ ಕೊಟ್ಟಿರುವಂಥದ್ದು ಕೂಡ ನನಗೆ ಗೊತ್ತಿಲ್ಲ. ರಾಜಿ ಸಂಧಾನ ಅಂತೇನೈತೆ ಜಿಲ್ಲಾಡಳಿತ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಕೊಟ್ಟು ಇದಾದಷ್ಟು ಕೂಡ ಬಿ ರಿಪೋರ್ಟ್ ಹಾಕುವಂಥದ್ದು ಅಥವಾ ಸ ಕೇಸನ್ನು ವಜಾ ಮಾಡೋ ರೀತಿಯಲ್ಲಿ ಪೂರಕವಾಗಿ ಸರ್ಕಾರನೂ ಕೂಡ ಗಮನ ಹರಿಸಬೇಕು. ಜಿಲ್ಲಾ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತೇನೆ, ಈ ಥರದ ಪ್ರಕರಣಗಳನ್ನು ಸುಖಾಂತ್ಯ ಮಾಡಬೇಕು, ಆ ಪ್ರಕರಣವನ್ನು ತೆಗೆಸಾಕಬೇಕು ಅನ್ನುವಂಥದ್ದನ್ನು ನಾವು ರಾಷ್ಟ್ರೀಯ ಗೋರ್ಮಳ ಒತ್ತಾಯ ಮಾಡುತ್ತೆ.
ತಮ್ಮ ಹೆಸರು?
ಜಯಸಿಂಹ ಖಾಟ್ರೋತ್ ಅಂತೇಳಿ ಮಾಜಿ ಟೌನ್ ಪಂಚಾಯತ್ ಉಪಾಧ್ಯಕ್ಷರು, ರಾಷ್ಟ್ರೀಯ ಗೋರ್ಮಳವನ ಕಾರ್ಯಾಧ್ಯಕ್ಷರು.
ಅದೇ ಪ್ರಮೋದ್ ಪ್ರಮೋದ್ ಮಧ್ವರಾಜ್ ಬಗ್ಗೆ ಏನೋ ಮಾತಾಡ್ತಾ ಇದ್ರು.
ಅಂತ ಸರ್. ಸರ್, ನಮ್ಮ ಮಂಜುನಾಥ್ ಚೌಹಾಣ್ ಅಂತ ಸರ್. ನಾವು ಈ ಮಲ್ಪೆ ಬಂದರಲ್ಲಿ ಇದು ಇಷ್ಟು ಜನ ಎಲ್ಲ ಸರ್, ನಾವು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತೀವಿ ಸರ್. ಮೊನ್ನೆ ಒಂದು ಘಟನೆ ಆಯ್ತು, ಅದು ಒಂದು ಚಿಕ್ಕ ಘಟನೆ. ಎಲ್ಲರ ತ ಎರಡು ಇಬ್ಬರು ತಪ್ಪುಂಟು. ಇವ್ರು ಮೀನು ಕಳುವು ಮಾಡಿದ್ದಾರೆ, ಅದು ಆವಾಗ ಒಂಚೂರು ಆಚೆಯಿಂದ ತಪ್ಪಾಗಿದೆ, ಇಬ್ಬರು ತಪ್ಪುಂಟು ಸರ್. ಅದಕ್ಕೆ ಆ ತಪ್ಪಾಯ್ತು ಅಂಥೇಳಿ ನಾವು ಅದೇ ದಿನ ನಮ್ದು ಯಾವತ್ತೂ ಆ ಬಂದರಲ್ಲಿ ಹೀಗೆ ಅದು ತಪ್ಪು ಹುಡುಕ್ತಾ ಹೋದರೆ ಸರ್ ದಿನಕ್ಕೊಂದೊಂದು ಕಳುವು ಆಗ್ತದೆ. ದಿನಕ್ಕೊಂದೊಂದು ಎಫ್ ಐ ಆರ್ ಬರೆದ್ರೆ ಆ ಟೇಷನಲ್ಲಿ ಆ ಎಫ್ ಐ ಆರ್ ಬುಕ್ಕೇ ಸಾಕಾಗಲಿಕ್ಕಿಲ್ಲ. ಅವ್ರ ಪಾಪ ಈಗ ಕೇಸ್ ಮಾಡಿದರೆ ಆ ಮಹಿಳೆಗೆ ಏನಾಗ್ತಿತ್ತು, ಅವ್ರ ಮಕ್ಕಳ ಗತಿ ಏನಾಗ್ತಿತ್ತು? ಅವ್ರು ಕೇಸ್ ಮಾಡಲಿಲ್ಲ, ಒಂದೆರಡು ಪೆಟ್ಟು ಹೊಡೆದು ಅದು ರಾಜಿ ಮಾಡ್ತಾರೆ. ಅದು ನಮ್ಮ ಬಂದರಿದ್ದಕ್ಕೆ ಅದಕ್ಕೆ ಇದರ ರೂಲ್ಸು. ಅವರು ಯಾವುದು ಈ ದಿನಕ್ಕೂ ಡೈಲಿ ಒಂದೊಂದು ಕದು ಕಳೆದು ಕಳುವು ಮಾಡ್ತಿದ್ದಾರೆ. ಡೈಲಿ ಕೇಸ್ ಮಾಡಿಬಿಟ್ರೆ ಅಲ್ಲಿ ಅವ್ರ ಮಕ್ಕಳಿಗೆ ಹೇಗೆ ಕಳಿಸ್ಬೇಕು? ಮತ್ತು ನೀವು ಹೇಳ್ತೀರಲ್ಲ ಅವ್ರು ಕೇಸ್ ಯಾಕೆ ಮಾಡಲಿಲ್ಲ, ಯಾಕೆ ಕೈ ಕಾನೂನು ತೊಗೊಂಡ್ರೆ ಅಂತ ಹೇಳ್ತೀರಲ್ಲ ಸರ್. ನೀವು ಇಲ್ಲಿ ದಿನ ಒಂದೊಂದು ಕಳುವು ಆಗ್ತದೆ, ದಿನ ಒಂದೊಂದು, ದಿನ ಒಬ್ಬೊಬ್ಬರು ಮೀನು ಕಳುವು ಮಾಡ್ಕೊಳ್ತಾರೆ. ಆದರೆ ಅವರು ಯಾರೂ ಕೇಸ್ ಮಾಡಲ್ಲ. ಅಲ್ಲೊಂದು ಎರಡು ಮಾತಾಡಿ ಅಲ್ಲಿ ಅಲ್ಲೇ ರಾಜಿ ಆಗಿಬಿಡ್ತದೆ. ಇದು ಬಿಟ್ಟು ನೀವು ಯಾವುದೋ ವಿಡಿಯೋ ಮಾಡಿಕೊಂಡು ವೈರಲ್ ಮಾಡಿ ಆ ನಮಗೆಲ್ಲ ಉಪಾದ್ರೆ ಮಾಡ್ತೀರಲ್ಲ ಸರ್, ಇದು ಯಾರಿಗೂ ತೊಂದರೆ ಇಲ್ಲ ಸರ್. ಇದು ಆ ಇದು ದಯವಿಟ್ಟು ಸರಿ ಮಾಡಿ ಸರ್. ಅಣ್ಣ ತಮ್ಮನಾಗಿದ್ದೀವಿ ಸರ್ ನಾವಿಲ್ಲಿ. ಇಲ್ಲಿ ಯಾವುದು ಜಾತಿ ಭೇದ ಯಾವುದು ತರಬೇಡಿ ಸರ್.
ಅರೆಸ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೆ ಇಲ್ಲ ಸರ್, ಅವರು ದೇವರಾಗಿ ಮನುಷ್ಯ. ನಾವು ಜಯಂತಿ ಮಾಡ್ಲಿಕ್ಕೆ ಹೋದರೂ ನಮಗೆ ಅವರೇ ಖುದ್ದು ಸಪೋರ್ಟ್ ಮಾಡಿ ನಮಗೆ ಡೊನೇಷನ್ ಮುಖಾಂತರ ಆಗಲಿ, ನಮ್ಮ ರೈಲಿ ಮುಖಾಂತರ ಆಗಲಿ, ನಮ್ಗೆ ಇಷ್ಟು ಒಂದು ಎರಡು ಸಾವಿರ ಮೂರು ಸಾವಿರ ಜನ ಸೇರಿ ನಾವು ಜಯಂತಿ ಮಾಡ್ತೀವಿ. ಮತ್ತು ಯಾವುದೋ ಒಂದು ಫಂಕ್ಷನ್ ನಮ್ಮ ಜನದ ಮಾಡೋದಾದರೆ ಅವರೇ ಮುಂದೆ ಬಂದು ಹೆಲ್ಪ್ ಮಾಡಿ ಹೋಗ್ತಾರೆ. ಅಂಥ ಜನ ಮೇಲೆ ಅಪರಾಧ ಆಗಿದ್ದಾರೆ, ಅದು ಸರಿಯಲ್ಲ ಸರ್. ದಯವಿಟ್ಟು ಅವರಿಗೆ ಇದು ಮಾಡಿ ಸರ್. ಇದು ಇದು ರಾಜಕೀಯ ತರೋದು ಬೇಡ. ಇದು ನಮ್ಮ ಮಲ್ಪೆ ಬಂದರು ಒಂದು ಪಂಚಾಯತಿ ಹಾಗೆ ನಮ್ಮ ಮೂರು ಸೈಡ್ ಪಂಚಾಯತಿ ಹೇಗಿರ್ತದೆ ಹಾಗೆ ಇದು ಮಲ್ಪೆ ಬಂದರಲ್ಲಿ ಪಂಚಾಯತಿ ಇದೆ. ಇದರಲ್ಲಿ ಕಾನೂನು ಇನ್ನೂವರೆಗೆ ನಾವು ಕೇಳಲಿಲ್ಲ. ಇಪ್ಪತ್ತೈದು ವರ್ಷ ನಾವು ಬಂದರಲ್ಲಿ ದುಡಿಯೋದು, ಕಾ ನಾವು ಇದು ಕಾನೂನು ಅದರಲ್ಲಿ ಬರಲೇ ಇಲ್ಲ. ಅದು ಪಂಚಾಯತಿ, ಏನೇ ಒಂದು ತೊಂದರೆ ಅದು ಆ ಪಂಚಾಯತಲ್ಲಿ ಸರಿ ಆಗ್ತದೆ, ಯಾರಿಗೂ ನೋವಾಗಲ್ಲ ಸರ್. ತಪ್ಪು ಮಾಡಿದವ್ರಿಗೂ ಅಲ್ಲೇ ಸರಿ ಮಾಡಿ ಕಳಿಸ್ತಾರೆ. ಅದು ಬಿಟ್ಟು ಇದು ಕಾನೂನು ದೊಡ್ಡ ದೊಡ್ಡ ವ್ಯಕ್ತಿ ಹತ್ರ ಏನೋ ಯಾರ್ದೋ ಅದು ಕಾಣದ ಕೈಯೆಲ್ಲ ಬಂದಿದೆ ಸರ್. ಇದು ದಯವಿಟ್ಟು ಇದು ಸರಿ ಮಾಡಬೇಕಂತ ನಮ್ಮದೊಂದು ಬೇಡಿಕೆ ಸರ್.
ನಿಮ್ಮ ಹೆಸರು?